ಹೆಂಗ್ ಟಿಕೆಟ್ ಕೊಟ್ರಿ ಇವ್ರಿಗೆ?
ಅದೇ ಇಲ್ಲಿ ಪ್ರಾಬ್ಲಮ್. ಯಾರು ಈಗ ಸಿ ಅಲ್ಲ,
ಹೆಂಗೆ ಟಿಕೆಟ್ ಕೊಟ್ರಿ ಇವ್ರಿಗೆ?
ಅದಕ್ಕೂ ಇದಕ್ಕೂ ಏನ್
ಈಗ
ಇಲ್ಲ ಇಲ್ಲ, ಹೆಂಗ್
ಸಂಬಂಧ ಇದೆ?
ಇದು ಸಬ್ಜೆಕ್ಟ್ ಇಂಪಾರ್ಟೆಂಟ್,
ಟಿಕೆಟ್ ಕೊಟ್ರಿ? ಈ ಮನುಷ್ಯನೇ ತಾನೇ ಕರ್ಕೊಂಡ್ ಬಂದಿದ್ದು,
ಈಗ ಮಾನ್ಯ ಅಧ್ಯಕ್ಷರೇ,
ಚರ್ಚೆ ಆಗ್ಬೇಕು, ಯಾರು
ಈ ಮನುಷ್ಯನೇ ಕರ್ಕೊಂಡ್
ಹಿಂದೆ
ತನಿಖೆ ಆಗ್ಬೇಕು, ರಾಜ್ಯಕ್ಕೆ
ಬಂದಿದ್ದು,
ವಿರೋಧ ಪಕ್ಷ ನಾಯಕರೇ, ವಿರೋಧ
ಭರಿಸೋದು ಬೇಡ ಅಷ್ಟೇ.
ಈ ಮನುಷ್ಯನೇ ಕರ್ಕೊಂಡ್ ಬಂದಿದ್ದು.
ಪಕ್ಷ ನಾಯಕರೇ, ನಿಮ್ಮ
ಹೆಂಗ್ ಟಿಕೆಟ್ ಕೊಟ್ರಿ?
ಅದೇ ಈಗ ನೋಡಿ,
ಮತ್ತೆ ಮಾಧ್ಯಮದವ್ರಿಗೆ ಹೇಳ್ತಾರೆ, ಏ ಗೆಟ್ ಔಟ್ ಅಂತಾರೆ ಮಾಧ್ಯಮದವ್ರಿಗೆಲ್ಲ.
ವಿ- ವಿರೋಧ ಪಕ್ಷ ನಾಯಕರೇ, ವಿರೋಧ ಪಕ್ಷ ನಾಯಕರೇ, ಹಿಂದೆ ಒಂದ್ಸಲ ಒಂದು ಇನ್ಸಿಡೆಂಟ್
ಗೆಟ್ ಔಟ್, ಮಾಧ್ಯಮದವ್ರಿಗೆಲ್ಲ ಗೆಟ್ ಔಟ್, ಔಟ್, ಯಾರ್ರಿ ನೀವು
ಈಗ
ಆಗಿತ್ತು ಮಾನ್ಯ ಸಭಾಧ್ಯಕ್ಷರೇ, ಹಿಂದೆ ಒಂದು ಇನ್ಸಿಡೆಂಟ್ ಆಗಿತ್ತು ಸಿಂದಗಿಯಲ್ಲಿ.
ಅಂತ ಕ್ವಶನ್. ಎಷ್ಟು ದಾರ್ಢ್ಯ ಪ್ರಜಾಪ್ರಭುತ್ವದಲ್ಲಿ.
ಪಾಕಿಸ್ತಾನ್ ಫ್ಲಾಗ್ ಅನ್ನು ಯಾರೋ ಹಾರಿಸಿದ್ರು.
ಮಾಧ್ಯಮನೂ ಒಂದು ಅಂಗ, ಪ್ರಜಾಪ್ರಭುತ್ವದಲ್ಲಿ ಮಾಧ್ಯಮನೂ ಕೂಡ ಒಂದು ಅಂಗ.
ಯಾರು ಹಾರಿಸಿದ್ರು ಅಂದ್ರೆ ಹೇಳಿದ್ರೆ ಹಿಂದೂ ಇವರ ಸಂಘಟನೆಗಳೇ ಹಾರಿಸಿದ್ರು ಪಾಕಿಸ್ತಾನ್ ಫ್ಲಾಗ್ ಅನ್ನ, ಉದ್ದೇಶಪೂರ್ವಕವಾಗಿ ಮಾಡಿದ್ರು.
ನಿಮ್ಗೆ ಅವಕಾಶ ಕೊಟ್ಟಿಲ್ಲ, ಆಮೇಲೆ ಮಾತಾಡಿ.
ಇದನ್ನು ನೀವೇ ಮಾಡ್ಸಿರ್ಬೋದು, ನೀವೇ ಮಾಡ್ಸಿರ್ಬೋದು, ನೀವೇ ಮಾಡ್ಸಿರ್ಬೋದು ಇದನ್ನ.
ಇದೆ ಇದೆ
ನೀವು ಮತ್ತೆ ನೀವು ಹಾಗೆ ಮಾತಾಡ, ಅವರಿಗೆ ಮಾತಾಡ್ತಾರೆ.
ಹಿಂದೆ ಸಿಂದಗಿಯಲ್ಲಿ ಮಾನ್ಯ ಅಧ್ಯಕ್ಷರೇ, ಪಾಕಿಸ್ತಾನ್ ಫ್ಲಾಗ್ ಅನ್ನ ನಿಮ್ಮ
ಕಮ್ ಟು ಪಾಯಿಂಟ್, ಸಬ್ಜೆಕ್ಟ್ ಮಾತಾಡಿ, ಡೈವರ್ಟ್
ನೋಡಿ, ಇವೆಲ್ಲ
ಸಂಘಟನೆಗಳೇ ಹಾರಿಸಿದ್ರು,
ಆಗುದು ಬೇಡ.
ಕೇಳಲ್ಲ ನಾವು.
ನಿಮ್ಮ
ಆಯ್ತು,
ಹೆಂಗೆ ಹೆಂಗೆ ಟಿಕೆಟ್ ಕೊಟ್ರು ಅವ್ರಿಗೆ?
ಸಂಘಟನೆಯವರೇ ಹಾರಿಸಿದ್ರು ಪಾಕಿಸ್ತಾನ್ ಫ್ಲಾಗ್. ಇದನ್ನು ಕೂಡ ನೀವೇ ಮಾಡ್ಸಿರ್ಬೋದು.
ಈಗ
ಇದ್ರ ಬಗ್ಗೆ ತನಿಖೆ ಆಗ್ಬೇಕು ಮಾನ್ಯ ಸಭಾಧ್ಯಕ್ಷರೇ.
ಸಬ್ಜೆಕ್ಟ್ ಬನ್ನಿ, ಸಬ್ಜೆಕ್ಟ್ ಆಯ್ತು. ಈಗ
ಇವರೇ ಮಾಡ್ಸಿರ್ಬೋದು ಇದೆಲ್ಲ ಉದ್ದೇಶಪೂರ್ವಕವಾಗಿ ಗಲಾಟೆ ಹಬ್ಬಲಿ ಅಂತ ಹೇಳಿ ಎಲ್ಲ ಷಡ್ಯಂತ್ರ ಮಾಡ್ತಕ್ಕಂಥವ್ರು ನೀವೇ ಇರ್ಬೋದು, ನೀವೇ ಇರ್ಬೋದು, ನೀವೇ ಮಾಡ್ಸಿರ್ಬೋದು, ಯಾರಿಗೆ ಗೊತ್ತು, ನೀವೇ ಮಾಡ್ಸಿರ್ಬೋದು.
ನೀವು ಆಯ್ತು,
ಪಾಪ ನಾಸರ್ ಹುಸೇನ್ ಬಗ್ಗೆ ಯಾಕೆ ಮಾತಾಡ್ತೀರಾ? ನಾಸರ್ ಹುಸೇನ್ ಬಗ್ಗೆ ಯಾಕೆ ಮಾತಾಡ್ತೀರಾ ರೀ? ನಾಸರ್ ಹುಸೇನ್ ಬಗ್ಗೆ ಯಾಕೆ ಮಾತಾಡ್ಬೇಕು ಅವರು?
ಈಗ ಹೇಳ್ತಾ ಇದ್ದೀನಿ, ಹೆಂಗೆ ಟಿಕೆಟ್ ಕೊಟ್ರಿ ಅವ್ರಿಗೆ?
ಮಾನ್ಯ ಸಭಾಧ್ಯಕ್ಷರೇ, ನಾಸರ್ ಹುಸೇನ್ ಬಗ್ಗೆ ಮಾತಾಡಬಾರ್ದು.
ಇಂಥ ವ್ಯಕ್ತಿಗೆ ಹೆಂಗೆ ಟಿಕೆಟ್ ಕೊಟ್ರಿ?
ಅದನ್ನ ತೆಗ್ದಾಕ್ಬೇಕು,
ರಾಜ್ಯಕ್ಕೆ ಬೇಡ, ದೇಶದ ಬಗ್ಗೆ
ಹೆಂಗೆ ಟಿಕೆಟ್ ಕೊಟ್ರಿ
ಕಡ್ದಿಂದ
ಮಾತಾಡಿ.
ಇಂಥವ್ರಿಗೆ?
ತೆಗ್ದಾಕ್ಬೇಕು ಅದನ್ನ, ಅದನ್ನ ತೆಗ್ದಾಕ್ಬೇಕು, ಕಡ್ದಿಂದ ತೆಗ್ದಾಕ್ಬೇಕು, ಕಡ್ದಿಂದ ತೆಗ್ದಾಕ್ಬೇಕು ಅದನ್ನ, ಅದನ್ನ ತೆಗ್ದಾಕಿ.
ದೇಶ ಮತ್ತು ರಾಜ್ಯದ ಬಗ್ಗೆ ಮಾತಾಡಿ, ರಾಜ್ಯಕ್ಕೆ ಮಾತಾಡಬೇಡಿ. ರಾಜ್ಯಕ್ಕೆ ಯಾಕೆ ದೇಶದ ಮತ್ತೆ ರಾಜ್ಯದ ಬಗ್ಗೆ ಮಾತಾಡಿ ನೀವು? ರಾಜ್ಯಕ್ಕೆ ತಂದ್ರೆ ಈ ಸಮಸ್ಯೆ ಆಗ್ತದೆ.
ವ್ಯಕ್ತಿಗೆ ಟಿಕೆಟ್ ಕೊಟ್ಟಿದ್ದಾರೆ ಕೇಳ್ತಾ ಇದ್ದಾರೆ.
ಅದು ಹೇಗೆ ನೀವು ಅವ್ರು ಕೊಟ್ಟಿದ್ದಾರೆ, ಮತ್ತೆ ನೀವು ಕೊಟ್ಟಿದ್ದಾರೆ, ಅವನು ಅದೇ ಇಲ್ಲಿ ಸಮಸ್ಯೆ ಬರುವಂತದ್ದು.
ಮಾನ್ಯ ಸಭಾಧ್ಯಕ್ಷರೇ,
ನೀವು ನಿಮ್ಮ ವ್ಯಾಪ್ತಿ ಮೀರಿ
ಯಾಕೆ ಕೊಟ್ರಿ
ನನಗನ್ಸುತ್ತೆ
ಹೋಗಬೇಡಿ.
ಅವ್ರಿಗೆ ಟಿಕೆಟ್?
ಇವರೇ ಷಡ್ಯಂತ್ರ ಇವರೇ ಮಾಡ್ಸಿದ್ದಾರೆ ಅಂತ, ಇವರೇ ಮಾಡ್ಸಿರ್ಬೋದು ಇದೆಲ್ಲ.
ಮಾತಾಡ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳಿ ಏನೆಲ್ಲ ಮಾತಾಡಿದ್ರೆ ಈ ಪರಿಸ್ಥಿತಿ ಆಗ್ತದೆ.